ಇದೀಗ ವೈಶಾಖ ಬಣ್ಣ ಬಯಲು ಮಾಡಬೇಕು ಅಂತ ತುಂಬಾನೇ ಪ್ರಯತ್ನದಲ್ಲಿದ್ದಾಳೆ ಕೆಲವು ದಿನಗಳಿಂದ Charu. ಸರಿಯಾಗಿ ಮನಸ್ಸಿನೊಳಗಡೆ ವೈಶಾಖಗೆ ಬೈಕೋತಾ ಇದ್ದಾಳೆ, ನೀನು ಬದಲಾಗಿದ್ಯಾ ಅಂತ ಎಲ್ಲರೂ ಕೂಡ ಇಷ್ಟಪಟ್ಟರು, ಜೊತೆಗೆ ನಿನ್ನನ್ನ ಎಲ್ಲರೂ ಕೂಡ ನಂಬಕ್ಕೆ ಶುರು ಮಾಡಿದ್ರು. ಆದ್ರೆ ನೀನು ನಾಟಕ ಮಾಡುವಂತ ಸುಳ್ಳು ಹೇಳುವಂತ ಚಾಳಿಯನ್ನ ಮಾತ್ರ ಬಿಟ್ಟೇ ಇಲ್ಲ. ಸೊ ಮನೆಯವರೆಲ್ಲರೂ ಕೂಡ ಹೊರಗಡೆ ಹೋಗಿದ್ದಾರೆ, ಇದೇ ಸರಿಯಾದ ಸಮಯ. ಸೊ ನೀನು ಪ್ರೆಗ್ನೆಂಟ್ ಅಲ್ಲ ಅಂತ ನಾನು ಪ್ರೂವ್ ಮಾಡ್ತೀನಿ, ಬೇಕು ಬೇಕು ಅಂತ ನೀನು ನಾಟಕ ಮಾಡ್ತಿದ್ಯ. ಹೀಗಿದ್ದಾಳೆ ಸರಿಯಾಗಿ ಮನಸ್ಸಿನ ಒಳಗಡೆನೆ ಬೈಕೋತಾ ಇದ್ದಾಳೆ Charu. ಹೌದು, ಅಸಹ್ಯ ಮುಖ ವೈಶಾಖದು, ಆಕೆ ಕೆಟ್ಟ ಹೆಂಗಸು, ಸ್ವಲ್ಪವೂ ಕೂಡ ಬದಲಾಗಿಲ್ಲ, ಬದಲಾಗಿರುವ ರೀತಿ ನಾಟಕ ಮಾಡ್ತಿರೋದು ಅಷ್ಟೇ. ತುಂಬಾನೇ ದ್ವೇಷವನ್ನ ಮನಸ್ಸಿನ ಒಳಗಡೆ ತುಂಬಿಕೊಂಡಿದ್ದಾಳೆ. ಅಂದ್ರೆ ಆಚಾರ್ಯರ ಕುಟುಂಬವನ್ನ ಹಾಳು ಮಾಡ್ಬೇಕು ಅಂತಾನೆ ಆಕೆ ಇದ್ ಮಾಡ್ತಿರೋದು. ಇತ್ತೀಚೆಗಷ್ಟೇ ಕೃಷ್ಣನನ್ನ ಕೂಡ ಪಡೆದು ಬಲಿ ಪಡೆದುಕೊಳ್ತಾಳೆ. ಈ ವಿಷಯ ಚಾರುಗೆ ಗೊತ್ತಿಲ್ಲ, ಇದು ವೈಶಾಖ ಕೈವಾಡ ಅಂತ, ಮಾನ್ಯತ ಕೈವಾಡ ಅಂತ. ಪಾಪ ಆ, ಕೃಷ್ಣ ಕೂಡ ಹೊರಟೋಗ್ತಾನೆ. ತುಂಬಾನೇ ಬೇಸರವಾಗುತ್ತೆ ರಾಮಾಚಾರಿಗೆ ಮತ್ತೆ ಚಾರುಗೆ. ಆದ್ರೆ ಮನೆಯವ್ರಿಗೆ ಯಾರಿಗೂ ಕೂಡ ಏನೋ ವಿಷಯ ಗೊತ್ತಿಲ್ಲ ಕೃಷ್ಣ ಹೋಗಿರೋದು. ಸೊ ಆದಷ್ಟು ಬೇಗ ಈ ಒಂದು ಸತ್ಯವನ್ನ ಬಯಲು ಮಾಡೋಕೆ Charu ಕೂಡ ತುಂಬಾನೇ ಪ್ರಯತ್ನದಲ್ಲಿದ್ದಾಳೆ. ಎಲ್ಲ ಸತ್ಯವೂ ಕೂಡ ಚಾರುಗೆ ಒಂದೊಂದೇ ಎಳೆ ಎಳೆಯಾಗಿ ಗೊತ್ತಾಗ್ತಿದೆ. ಎಲ್ಲ ಸತ್ಯವನ್ನ ಯಾವ ಒಂದು ಟೈಮ್ನಲ್ಲಿ ಮನೆಯವ್ರಿಗೆ ಬಿಚ್ಚಿಡ್ತಾಳೆ Charu ಅಂತ ಅದೇ ಎಲ್ಲರೂ ಕೂಡ ಕಾಯ್ತಿರೋದು. ರಾಮಾಚಾರಿಗೆ ಫಸ್ಟ್ ಹೇಳ್ಬಿಡ್ಬೇಕು, ಸೊ ಏನಾದ್ರೂ ಬೇರೆ ಅನಾಹುತ ಆಗೋಷ್ಟರಲ್ಲಿ. ಸೊ ಹೀಗಾಗಿ ನೀವೇನಂತೀರಾ, ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಗೆ ವೈಶಾಖ ಇಷ್ಟನಾ ಅಥವಾ Charu ಇಷ್ಟನಾ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.